Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಮಂಗಳವಾರ ಸಂಜೆ ಆಲ್ಮೋಸ್ಟ್ 6:30 ಇಲ್ಲ 7 ಆಗಿಬಿಟ್ಟಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಬೆಳಗ್ಗೆಯಿಂದ ಕೆಲಸನೇ ಆಗಿತ್ತು, ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ಸಂಜೆ ಹೆಂಗೂ ಸೋರೆಕಾಯಿ ಸಾಂಬಾರು ಮಾಡ್ತಿದ್ನಲ್ಲ, ರೆಸಿಪಿ ಕೂಡ ಹಾಕ್ದಂಗಾಗುತ್ತೆ, ವ್ಲಾಗು ಕೂಡ ಮಾಡ್ದಂಗಾಗುತ್ತೆ ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರೋರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಫ್ರೆಂಡ್ಸ್, ಫಸ್ಟು ನಾವಿಲ್ಲಿ ಸೋರೆಕಾಯಿ ತೊಗೊಂಡಿದ್ದೀವಿ. ಸೋರೆಕಾಯಿ ತೊಗೊಂಡು ಅದನ್ನು ನೀಟಾಗಿ ಫಸ್ಟು ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಏನಂದರೆ ಮೇಲೆ ಎಲ್ಲ ಮಣ್ಣೆಲ್ಲ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಹೋಗೋವರೆಗೂ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಫಸ್ಟು ನಾನು ಯಾವ ಥರ ಕಟ್ ಮಾಡಿದೆ ನೋಡಿ, ಆ ಥರ ಕಟ್ ಮಾಡಿಕೊಂಡು ಒಳಗಡೆ ತಿರುಳು ಬರುತ್ತಲ್ಲ, ಅದನ್ನು ಸ್ವಲ್ಪ ಒಂದು ಲೇಯರಷ್ಟು ತೆಗೆದ್ಬಿಡಿ. ಎಲ್ಲರಿಗೂ ಆಲ್ಮೋಸ್ಟು ಸೋರೆಕಾಯಿ ಸಾಂಬಾರು ಮಾಡೋದಕ್ಕೆ ಬರುತ್ತೆ. ಬರದೇ ಇರೋರು ಏನಾದರೂ ವೀಡಿಯೋ ನೋಡ್ತಿದ್ರೆ ಎಲ್ಪ್ ಆಗಲಿ ಅಂತ ಮಾಡ್ತಾಯಿರೋದು. ಅದನ್ನು ನಾನೇನು ಒಂದು ಅರ್ಧ ಇಂಚಷ್ಟು ಅದನ್ನು ತಿರುಳು ಬರುತ್ತಲ್ಲ, ಅದನ್ನ ಒಳಗಡೆ ತೆಗೆದುಬಿಟ್ರೆ ನೀಟಾಗೆಲ್ಲ ತೆಗೆದು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ಈಸಿಯಾಗೂ ಕೂಡ ಮಾಡ್ಕೋಬೋದು. ಯಾರೆಲ್ಲ ಈ ರೆಸಿಪಿ ಮಾಡೋಕ್ಕೆ ಬರಲ್ಲ ಅಂದವರು ಕೂಡ ವೀಡಿಯೋ ನೋಡಿಕೊಂಡು ಟ್ರೈ ಮಾಡಿ ಹೇಗೆ ಬಂದಿತ್ತು ಏನು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ಈ ಶೇಪಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ತೀರಾ ದೊಡ್ಡ ಆದರೆ ಚೆನ್ನಾಗಿರಲ್ಲ ಅಂತ. ಇಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಈರುಳ್ಳಿ, 2 ಟೊಮೊಟೊ, ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸಾಂಬಾರು ಪೌಡರು 2 ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ಕೊಂಡು ನಾನಿಲ್ಲಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ನಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ಆಯಿಲ್ ಸೇರಿಸ್ಕೊಂಡು ಅದು ಸ್ವಲ್ಪ ಆಯಿಲು ಬಿಸಿ ಆದಮೇಲೆ ನಾವು ಒಂದು 2 ಇಲುಕಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಚಿಕ್ಕ ಒಂದು ಗೆಡ್ಡೆ ಈರುಳ್ಳಿಲಿ ಅರ್ಧ ಗೆಡ್ಡೆಯಷ್ಟು ಚೆನ್ನಾಗಿ ಜಜ್ಜಿ ಇಲ್ಲಿ ಸೇರಿಸ್ಕೋಬೇಕಾಗುತ್ತೆ. ಆದಮೇಲೆ ಅವರೆಕಾಳನ್ನ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಚಿಕ್ಕ ಬೌಲ್ನಲ್ಲಿ ಒಂದು ಬೌಲ್ನಷ್ಟು ಅವರೆಕಾಳನ್ನ ಹಾಕ್ಕೊಂಡು ಹಾಕಿದ ಮೇಲೆ ಅದೊಂದು 1 ಸೆಕೆಂಡು ಫ್ರೈ ಮಾಡಿಬಿಟ್ಟು ನಾನು ಸೋರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡ್ಬಿಟ್ಟು ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೋ ಆ ಮಸಾಲೆನೂ ಕೂಡ ಇಲ್ಲಿ ಸೇರಿಸ್ಕೊಂಡು ಬಿಸಿ ನೀರು ಹಾಕ್ಕೊತಾ ಇದ್ದೀನಿ ನಾನು. ನಿಮಗೆ ಸಾಂಬಾರು ತೆಳ್ಳಗಿದ್ರೆ ಓಕೆನಾ, ಇತ್ತ ಗಟ್ಟಿ ಬೇಕಾ ನೋಡಿಕೊಂಡು ನೀವು ಸಾಂಬಾರು ರೆಡಿ ಮಾಡ್ಕೋಬೇಕಾಗತ್ತೆ.
ಇನ್ನೊಂದು ರೌಂಡು ಕಾಳೆಲ್ಲ ಕೆಳಗಡೆ ಒಗ್ಗರಣೆ ಹಾಕಿದಾಗ ಕಚ್ಕೊಂಡಿರುತ್ತೆ ಅಂದ್ಬಿಟ್ಟು ಒಂದು ರೌಂಡು ಸೌಟಲ್ಲಿ ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡು ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದನ್ನು ಕೂಡ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಿಲು ಬರಲಿಲ್ಲ ಫ್ರೆಂಡ್ಸ್, ಒಂದು ಹಾಫ್ ವಿಸಿಲ್ ಸಾಕು. ಯಾಕಂದರೆ ಅವರೇ ಬೇಳೆ ಬೆಂದೋಗ್ಬಿಡುತ್ತೆ ಮತ್ತು ಸೋರೆಕಾಯಿ ಬೇಗ ಬೆಂದೋಗ್ಬಿಡುತ್ತೆ. ಈಗ ಬೇರೆ ತಪ್ಪಲೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಬೇರೆ ತಪ್ಪಲೆಗೆ ಹಾಕ್ಕೊಂಡು ಅದನ್ನು ಕುದಿಯೋದಿಕ್ಕೆ ಅಂತ ಬಿಟ್ಟಿದ್ದೀನಿ. ಯಾಕಂದರೆ ಅದೇ ಕುಕ್ಕರ್ಗೆ ನಾನು ಇಲ್ಲಿ ಅಕ್ಕಿ ತೊಳೆದು ರೈಸ್ ಮಾಡ್ಕೋಬೇಕಾಗಿದ್ದರಿಂದ ನಾನು ಸಾಂಬಾರನ್ನ ಇಲ್ಲಿ ತಪ್ಪಲೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅಕ್ಕಿ ತೊಳೆದು ರೈಸ್ ಆಗೋದಕ್ಕೆ ಅಂತ ಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಹಸ್ಬೆಂಡು ಕೂಡ ಹೊರಗಡೆ ಹೋಗಿದ್ರು. ಬರ್ತಾ ಗೋಬಿ ತೊಗೊಬಂದರು, ಗೋಬಿ ಕೂಡ ತಿಂದ್ವಿ. ಗೋಬಿ ಎಲ್ಲ ತಿಂದ್ಕೊಂಡು ನಾವು ಕೂಡ ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ನಾವು ಕೇಳಲಿಲ್ಲ ಅಂದರೂ ಕೂಡ ನನ್ನ ಮಗ ತೊಗೊಬಂದ್ರ ಅಂತ ಈಗ ಕೇಳ್ತಾನೆ. ಗೋಬಿ ತೊಗೊಬನ್ನಿ, ಪಾನಿಪುರಿ ಕೊಡಿಸಿ ಅಂತ ಕೇಳ್ತಾನೆ. ಅದಕ್ಕೋಸ್ಕರ ಹಸ್ಬೆಂಡು ಬರಬೇಕಾದ್ರೆ ಏನಾದರೂ ತೊಗೊಬಂದೇ ಬರ್ತಾರೆ. ಅದೆಲ್ಲ ತೊಗೊಬಂದಿದ್ದೆಲ್ಲ ಆಗಿ ತಿಂದಿದ್ದೆಲ್ಲ ಆಯಿತು. ಆದಮೇಲೆ ನಾವು ಕೂಡ ಸ್ವಲ್ಪ ಶಾಪಿಂಗ್ ಹೋಗಬೇಕಾಗಿತ್ತು. ಯಾಕಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಸರ್ದು ಬರ್ತಡೇ ಇತ್ತಂತೆ. ಹಂಗಾಗಿ ಅವರು ಬಳೆ ತೊಗೊಂಡ್ರು. ಈ ಥರ ಬ್ಲ್ಯಾಕ್ ರಬ್ಬರಲ್ಲಿ ಸಿಲ್ವರ್ ಕೋಟಿಂಗ್ ಥರ ಇರುತ್ತೆ, ತುಂಬ ಚೆನ್ನಾಗಿತ್ತು. ನಾವು ಚೆನ್ನಾಗಿದ್ದಿದ್ದರಿಂದ ಅದೇ ತೊಗೊಳ್ಳೋಣ ಸಿಲ್ವರು ರಿಂಗ್ ತೊಗೊಂಡು ಅವ್ರು ಹಾಕ್ಕೊಳ್ಳಲ್ಲ, ಮತ್ತು ಕತ್ತಿಗೆ ಚೈನು ಸಿಲ್ವರು ಅಂದರೆ ಗೋಲ್ಡ್ ಕೊಡಿಸೋಷ್ಟು ನಮ್ಮ ಹತ್ರ ಈಗ ಅಮೌಂಟ್ ಇರಲಿಲ್ಲ. ಹಂಗಾಗಿ ಸಿಲ್ವರಲ್ಲಿ ಏನಾದರೂ ಕೊಡಿಸ್ಬೇಕು, ಗೋಲ್ಡ್ ಕೊಡೋದ್ಕಿಂತ ಸಿಲ್ವರ್ ಐಟಮ್ಸ್ ಕೊಟ್ಟರೆ ತುಂಬ ಶುಭ ಅಂತ ಹೇಳ್ತಾರೆ. ಹಂಗಾಗಿ ಅವರು ರಿಂಗು ಕೂಡ ಹಾಕ್ತಿರ್ಲಿಲ್ಲ, ಮತ್ತು ಕತ್ತಿಗೂ ಚೈನು ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ಯಾವುದೂ ಕೂಡ ಅಷ್ಟು ಹಾಕಲ್ವಂತೆ, ಅವ್ರಿಗೆ ಅದಿಷ್ಟ ಇಲ್ವಂತೆ. ನಾವು ಅದು ದೃಷ್ಟಿಗೂ ಆಗುತ್ತೆ ಮತ್ತು ಸಿಲ್ವರ್ ಥರ ಇದೆ, ಚೆನ್ನಾಗೂ ಕಾಣಿಸುತ್ತೆ ಅಂದ್ಬಿಟ್ಟು ಹಸ್ಬೆಂಡು ಇಷ್ಟಪಟ್ಟು ತೊಗೊಂಡ್ರು. ಮತ್ತು ಒಂದು ಮೆಮೊರಿಯಾಗಿರುತ್ತೆ, ಅವ್ರ ಕೈಲೇ ಇದ್ದಾಗ ನಮ್ಮ ನೆನಪು ಮಾಡ್ಕೊತಾ ಇರ್ತಾರೆ ಅದು ನೋಡಿದಾಗ ಅಂತ ಅಷ್ಟೇ. ನಾವು ಕೂಡ ಒಂದು ಶಾಪ್ಗೆ ಹೋದ್ವಿ. ಆ ಶಾಪಲ್ಲಿ ಏನು ಅಂತ ಅಂದರೆ ಬರೋ ಕಸ್ಟಮರ್ನ ಹೇಗೆ ಮಾತಾಡಿಸ್ಬೇಕು ಏನು ಅನ್ನೋ ಅಂತ ಅವ್ರಿಗೆ ಪ್ರಜ್ಞೆನೇ ಇಲ್ಲ ಬಿಡಿ. ಚೆನ್ನಾಗೈತೆ ಅಂಗಡಿ, ಜೋರಾಗೈತೆ, ನಾವು ಕೂಡ ಸ್ವಲ್ಪ ಚೆನ್ನಾಗಿದ್ದೀವಿ ಅಂದ್ಬಿಟ್ಟು ಅವರು ಸ್ವಲ್ಪ ರ್ಯಾಶಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಪಾಪು ಏನೋ ಹೀಗೆ ನೇಲ್ ಪಾಲಿಶು ನಾನು ತೋರಿಸ್ತಾ ಇದ್ದೀನಲ್ಲ ಅದನ್ನು ಟಚ್ ಮಾಡಿದ್ದಕ್ಕೆ ಅವರು ಕರ್ಕೊಳ್ರಿ ಪಾಪುನ ಹಂಗೆ ಹಿಂಗೆ ಅಂತ ರ್ಯಾಶಾಗಿ ಮಾತಾಡಿದ್ರು. ಹಸ್ಬೆಂಡು ಕೂಡ ತುಂಬ ಬೇಜಾರು ಮಾಡಿಕೊಂಡು ಅವರು ಕೂಡ ಈಗೆಲ್ಲ ಕಸ್ಟಮರ್ಸ್ ಹತ್ರ ಮಾತಾಡಬಾರ್ದು ರೀ ನೀವು, ಬರೋ ಕಸ್ಟಮರ್ಸ್ನ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರೋ ಅವರು ಕೂಡ ಮತ್ತೆ ಮತ್ತೆ ನಿಮ್ಮ ಅಂಗಡಿಗೆ ಬರ್ತಾರೆ ಅಂತ ಹೇಳ್ತಿದ್ರು. ನನಗೆ ತುಂಬ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇದು 500 ರುಪೀಸ್ ಇತ್ತು. ಚಿಕ್ಕದು ಬಂದ್ಬಿಟ್ಟು 450ನೋ ಏನೋ ಇತ್ತು. ಅದು 500, 530 ಏನೋ ಇತ್ತು ದೊಡ್ಡದು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಲ್ಲಿ ಜಗಳ ಮಾಡ್ಕೊಂಡಿದ್ರಿಂದ ನಾವು ತಿರ್ಗಾ ಮತ್ತೆ ಆ ಅಂಗಡಿಗೆ ಹೋಗಲಿಲ್ಲ. ಅದಾದಮೇಲೆ ಒಂದು ಎರಡು ಮೂರು ಅಂಗಡಿ ನೋಡಿದ್ವಿ, ಅಲ್ಲೇನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಲಾಸ್ಟ್ ಫೈನಲ್ಗೆ ಏನು ಸೆಲೆಕ್ಟ್ ಆಗುತ್ತೋ ನೋಡೋಣ, ಅದನ್ನೇ ಮಾಡ್ಕೊಳ್ಳೋಣ ಅಂತ ಇದ್ದೆ. ಆದಮೇಲೆ ಇದು ಲಾಸ್ಟು ನಾನು ರೆಗ್ಯುಲರಾಗಿ ಏನು ನಾನು ಶಾಪಿಂಗ್ ಮಾಡೋಕ್ಕೆ ನಾನು ಹೋಗ್ತೀನೋ ಬಳೆ ಶಾಪು, ಅಲ್ಲಿಗೆ ಬಂದಿದ್ದಾಯಿತು ಲಾಸ್ಟಿಗೆ. ಅಲ್ಲಿ ಓಡಾಡಿ ಇಲ್ಲಿ ಓಡಾಡಿ ಅಲ್ಲಿ ಬುದ್ಧ ನಿಮ್ಗೆ ಆಗಲೇ ತೋರಿಸಿದ್ನಲ್ಲ, ಆ ಬುದ್ಧ ಇತ್ತು. ಅದನ್ನ ತಗೊಂಡು ಅಲ್ಲೂ ಕೂಡ ಗಿಫ್ಟ್ ಪ್ಯಾಕಿಂಗ್ ಮಾಡಿಸ್ಕೊಂಡು ಬರಬೇಕಾದ್ರೆ ಆಲೇ 100 ರುಪೀಸ್ಗೆ 2 ಕೆಜಿ ಆಗಿಬಿಟ್ಟಿದೆ ಈರುಳ್ಳಿ. ಈರುಳ್ಳಿ ಎಲ್ಲ ತೊಗೊಂಡು ಬಂದ್ವಿ ಫ್ರೆಂಡ್ಸ್. ಇದ್ರ ವೀಡಿಯೋ ನೋಡಿಲ್ಲ ಯಾರಾದರೂ ಅಂದರೆ ಡೀಟೈಲಿಂಗಾಗಿ ವೀಡಿಯೋ ಅಪ್ಲೋಡ್ ಆಗಿದೆ, ನೋಡ್ಬೋದು. ಇದು ನೆಕ್ಸ್ಟ್ ಡೇ ವೀಡಿಯೋ ಫ್ರೆಂಡ್ಸ್. ನನ್ನ ಮಗಳು ಯಾವತ್ತೂ ಕೇಳಿರಲಿಲ್ಲ ನನ್ನ. ಆ್ಯಕ್ಚುಲಿ ನಾನು ಪಾನಿಪುರಿ ಗೋಬಿ ಅಂಗಡಿಗೆ ಒಬ್ಬಳೇ ಹೋಗಿ ತರೋದಿಲ್ಲ ಅಷ್ಟಾಗಿ. ನನ್ನ ಮಗಳು ಬರಬೇಕಾದ್ರೆ ಪಾನಿಪುರಿ ತೊಗೊಳಮ್ಮ ಪಾರ್ಸಲು ಅಂತ ಹೇಳಿದ್ರಿಂದ ತೊಗೊಂಡು ಮನೆಗೆ ಬಂದು ಪಾನಿಪುರಿ ಮಸಾಲೆ ಪುರಿ ಮಾಡಿಕೊಂಡು ತಿಂದ್ವಿ. ತುಂಬ ಚೆನ್ನಾಗಿ ಟೇಸ್ಟ್ ವೈಸ್ ನೋಡಿದ್ರೆ ನಾವು ರೆಗ್ಯುಲರಾಗಿ ಏನು ತಿಂತೀವಿ, ಅಲ್ಲಿ ಏನು ಟೇಸ್ಟ್ ಇತ್ತೋ ಇಲ್ಲೂ ಕೂಡ ಅದೇ ಟೇಸ್ಟ್ ಇತ್ತು. ತುಂಬ ಚೆನ್ನಾಗಿತ್ತು. ನಾನು ನೋಡ್ತಾ ಇದ್ದೀರಲ್ಲ, ನಾನು ರಿಬ್ಬನ್ ಮಾಡಿರೋದು ನನ್ನ ಮಗಳು ಆ ಕೈಗೊಂದು ಈ ಕೈಗೊಂದು ಹಾಕ್ಕೊಂಡಿದ್ದಾಳೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ರಿಬ್ಬನು ಕೂಡ. ಅದು ಸಪ್ರೇಟಾಗಿ ವೀಡಿಯೋ ಒಂದು ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗೊಂದ್ಸಲಿ ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವು ಕೂಡ ಆ ಪಾನಿಪುರಿ ತಿಂದ್ಕೊಂಡು ರುಚಿ ಸವಿಕೊಂಡು ಇವತ್ತು ಡೇನ ಎಂಜಾಯ್ ಮಾಡಿದ್ವಿ. ಬರಬೇಕಾದ್ರೆ ಅವ್ರು ಟ್ಯಾಕ್ಸ್ ಹಾಕಿ ಹಾಕ್ತಾರೆ ಫ್ರೆಂಡ್ಸ್. ಆ್ಯಂಡ್ 10 ರುಪೀಸ್ ಆದರೂ ಅವರು ಬರಬೇಕಾದ್ರೆ ತಿಂಡಿ ತೊಗೊಂಡು ಬರಲೇಬೇಕು, ಅದು ಅವ್ರಿಗೆ ಅಭ್ಯಾಸ ಆಗಿದೆ. ಏನೋ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೇ ತಾವು ಕುತ್ಕೊಂಡು ಓದ್ಕೊಂಡು ಬಂದಿರ್ತಾರೆ. ಒಂದು ಸ್ವಲ್ಪ ಅವ್ರಿಗೂ ಮನೇಲಿ ಏನೇ ಇದ್ದರೂ ಕೂಡ ಅವರು ಅಂಗಡಿಗಳ ಕಡೆ ಹೋಗೋದು ಮಕ್ಕಳದು ಸ್ವಭಾವ ಅಂತಲೇ ಹೇಳ್ಬೋದು. ನಾವು ಚಿಕ್ಕದ್ರಲ್ಲಿದ್ದಾಗ ತುಂಬ ಅಂದರೆ ತುಂಬ ತಿಂಡಿಗಳನ್ನ ತಿಂದಿದ್ದೀವಿ, ಎಂಜಾಯ್ ಮಾಡಿದ್ದೀವಿ. ಅವ್ರದ್ದು ವಯಸ್ಸಿದೆ, ಎಂಜಾಯ್ ಮಾಡಲಿ, ತಿಂಡಿನೂ ಕೂಡ ತಿಂದ್ಕೊಂಡು ಚೆನ್ನಾಗಿರಲಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ನಿಮ್ಮ ಸಪೋರ್ಟು ನಿಮ್ಮ ಆಶೀರ್ವಾದ ನನ್ನ ಚಾನಲ್ ಮೇಲೆ ಇರಬೇಕು ಮತ್ತು ನನ್ನ ಮೇಲೆ ಇರಬೇಕು ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Take care, love you all, bye friends.